ಇವತ್ತಿನ ಜನ ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಕಾಪಾಡ್ತಾರೆ ಅನ್ನೋ ವಿಶ್ವಾಸ ದೇವರಿಗೂ ಬಂದು ಭೂಮಿಯ ಅಡಿಯಿಂದ ದೇವರು ಎದ್ದು ಬಂದು ತೋರಿಸ್ಕೊಳ್ತಿದ್ದಾರೆ ಅಂದ್ರೆ ಎಲ್ಲ ಪುಣ್ಯವಂತ ಕಾಲಘಟ್ಟ ಇರಬೇಕು ಈ ಕಾಲಘಟ್ಟದಲ್ಲಿ ಬದುಕಿರುವಂತ ನಾವು ಒಂದು ನಿಷ್ಠೆಗೆ ತೆಗೆದುಕೊಳ್ಬೇಕೇನು ಅಂದ್ರೆ ರಾಮನ ಹೆಸರಲ್ಲಿ ಏನ್ ಪಾದಯಾತ್ರೆ ನಡೆಸಿದ್ದೀವೋ ಇದು ಬರೀ ಬೀದಿಗಳಲ್ಲಿ ನಡೀಲಿಕ್ಕಲ್ಲ ಅಂತರಂಗದಲ್ಲಿ ಹೆಜ್ಜೆ ಹಾಕ್ಲಿಕ್ಕೆ ಪ್ರತಿಯೊಬ್ಬ ಹಿಂದುವನ್ನು ಕೈ ಹಿಡಿದು ಕರ್ಕೊಂಡು ಬರ್ತೀವಿ ಯಾರ್ಯಾರು ಈ ಧರ್ಮವನ್ನು ಆಂಜನೇಯ ಏನ್ ಗೊತ್ತಾ ಸೈಲೆಂಟ್ ಆಗಿ ಹೋಗಿ ನೀನು ಸೀತೆ ನೋಡ್ಕೊಂಡ್ ಬಾ ಅಂತಂದ್ರೆ ಸೈಲೆಂಟ್ ಆಗಿ ಕೂತಿದ್ದ ನನಗೆ ನೋಡ್ಕೊಂಡ್ ಬರ್ಲಿಕ್ಕೆ ಆಗೋದಿಲ್ಲ ನಾನು ಇಷ್ಟಿದೀನಿ ಸಮುದ್ರ ಹೇಗ್ ದಾಟ್ಲಿ ಅಂತ ಜಾಂಬವ್ ಅಂತ ಬಂದ್ ಹೇಳಿದ ಏ ಹುಚ್ಚ ಇಲ್ಲಿ ಇದ್ದಾರಲ್ಲ ಇವ್ರು ಯಾರಿಗೂ ಸಾಮರ್ಥ್ಯ ಇಲ್ಲ ನಿಜವಾದ ಸಾಮರ್ಥ್ಯ ಇರೋ ನಿನಗೆ ನೀನ್ ಮರತೋಗ್ಬಿಟ್ಟಿದೀಯಾ ಅಂತ ಹಳೆಯ ಕಥೆಯನ್ನ ನೆನಪಿಸ್ಕೊಟ್ಟ ತಕ್ಷಣ ಆಂಜನೇಯ ಗುರುಗುರು ಗುರುಗುರು ಉದ್ಬಿಟ್ಟು ಯ ಬೆಳದ ನಿಂತ ಹೆಂಗ ಬೆಳೆದ ಅಂತಂದ್ರೆ ಅಲ್ಲಿಂದ ಪರ್ವತದ ಮೇಲೆ ಕಾಲು ತುಳಿದಿ ಆಗ ನೇರವಾಗಿ ಲಂಕೆಯಲ್ಲಿ ಲಂಕೆಯಲ್ಲಿ ಕೊಟ್ಟಿದ ಕೆಲಸ ಏನು ಅವನಿಗೆ ಸೀತೆ ಇದ್ದಾಳವೆಂದು ನೋಡ್ಕೊಂಡ್ ಬಾ ಅಂತ ರಾಮನಿಗೆ ಒಪ್ಪಿಸಬೇಕು ಮುಂದಿರು ಅಂತ ಮಿತ್ರೆ ನಾವು ಅದೇ ಆಂಜನೇಯನ ಊರಿನವರು ಆಂಜನೇಯ ಕರ್ನಾಟಕದವನು ಕರ್ನಾಟಕದ ಅವತ್ತು ಅಲ್ಲಗಳಿಬೇಡಿ ನಮ್ ನಮ್ಗೆ ಗೊತ್ತಿಲ್ಲ ಅಷ್ಟೇ ಯಾರಾದರೂ ನೆನಪಿಸಿಕೊಟ್ರೆ ಅಗಾಧವಾಗಿ ಬೆಳೆಯಬಲ್ಲರು ಮತ್ತೊಮ್ಮೆ ಹಿಂದೂ ರಾಷ್ಟ್ರಕ್ಕೆ ಬೇಕಾಗಿರುವಂತ ಅಡಿಪಾಯವನ್ನ ಕನ್ನಡಿಗರು ಹಾಕಬಲ್ಲರು ಅನ್ನೋದಕ್ಕೆ ನಾವಿವತ್ತು ಎದೆಯತ್ತಿ ತೋರಿಸಿಕೊಡಬೇಕಾದಂತಹ ಅಗತ್ಯ ಇದೆ ನಾವಿವತ್ತು ಬಲವಾಗಿ ನಿಲ್ಲಬೇಕಾದಂತಹ ಅಗತ್ಯ ಇದೆ ಈ ಹಿನ್ನೆಲೆಯಲ್ಲಿ ರಾಮ ನಮಗೆ ಶಕ್ತಿ ತಂತಾನೆ ಹೊಸ ಭಾರತ ಅಂಥದ್ದೇ ಇವತ್ತಿನ ಈ ಭಾರತವನ್ನ ಜಗತ್ತು ಆ ದೃಷ್ಟಿಯಿಂದ ನೋಡ್ತಾ ಹೀಗಿರುವಾಗ ತಲೆ ತಗ್ಗಿಸಿಕೊಂಡು ನಾವು ಕಣ್ಣೀರ್ ಹಾಕೊಂಡು ಕೂತ್ಕೊಳ್ಳೋದ್ರಲ್ಲಿ ಅಗತ್ಯ ಇಲ್ಲ ನಮ್ಮ ಹೆಣ್ಣು ಮಕ್ಕಳೊಳಗೆ ಶಕ್ತಿ ತುಂಬೋಣ ನಮ್ಮ ತರುಣರಲ್ಲಿ ಶಕ್ತಿ ತುಂಬಿ ಹೊಸ ಭಾರತವನ್ನ ಕಟ್ಟುವ ಪ್ರಯತ್ನ ಮಾಡೋಣ ಅಂತ ಅತ್ಯಂತ ಕಳಕಳಿಯಿಂದ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸೋಕ್ಕಿಂತ ಮುಂಚೆ ಒಮ್ಮೆ ಮುಚ್ಚ ಭಾರತ ಮಾತೆ ಜಯಕಾರ ಕೊಡಿ ಎರಡೂ ಕೈಗಳನ್ನ ಗಾಳಿಗೆ ಬೀಸಿ ನನ್ನ ಜೊತೆ ಮಾತು ಹಾಗೆ ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅವರು ಕೂಡ ಇವತ್ತು ನಿರಂತರವಾಗಿ ಎಲ್ಲ ಒಂದು ಕಡೆ ನಮ್ಮ ದೇಶದ ಬಗ್ಗೆ ಧರ್ಮದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನ ನಿರಂತರವಾಗಿ ಅವರು ಬಹುಶಃ ಯುವ ಬ್ರಿಗೇಡ್ ಅಂತ ಮಾಡಿಕೊಂಡು ಅದ್ರ ಮೂಲಕ ಕೂಡ ಸಾಕಷ್ಟು ಯುವಕರನ್ನ ಇವತ್ತು ಎಬ್ಬಿಸ್ತಾ ಇದ್ದಾರೆ ಯಾಕಂದ್ರೆ ಸರಿಯಾದ ಮಾಹಿತಿಯನ್ನ ಒಂದು ಮಾರ್ಗದರ್ಶನವನ್ನ ಸಮಾಜಕ್ಕೆ ಕೊಡದೇ ಇರೋದು ಕೂಡ ಅದು ಹಿರಿಯರ ತಪ್ಪು ಯಾಕಂದ್ರೆ ನಾವು ಭಗವದ್ಗೀತೆಯಲ್ಲಿ ಕೇಳಿದ್ದೀವಿ ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇ ತರೋ ಜನ ಸಯತ್ ಪ್ರಮಾಣ ಕುರಿತ ರೋಕಸ್ಥದನು ಬರ್ತದೆ ಹೇಳಿ ದೊಡ್ಡ ದೊಡ್ಡವರು ಏನ್ ಮಾಡ್ತಾರೆ ನಾವು ದೊಡ್ಡ ದೊಡ್ಡವ್ರು ಅನ್ಕೊಂಡ್ರೆ ದೊಡ್ಡವರು ಅಂದ್ರೆ ಶರೀರದಲ್ಲೋ ವಯಸ್ಸಲ್ಲ ಜ್ಞಾನದಲ್ಲಿ ಸಂಸ್ಕಾರದಲ್ಲಿ ಸದ್ಗುಣಗಳಲ್ಲಿ ಸಚ್ಚಾರಿತ್ರೆಗಳಲ್ಲಿ ಯಾರು ನಾವು ದೊಡ್ಡವರು ಅನ್ಸ್ಕೊಂಡಿರ್ತೇವಲ್ಲ ಅಂತವರು ಒಂದು ಯಾವ ರೀತಿ ನಡೀತಾರೆ ಆ ರೀತಿಯಾಗಿ ಅದು ಆ ದೊಡ್ಡವರು ಅನ್ಸ ಕೆಟ್ಟದ ನಡೆದ್ರೆ ಕೆಟ್ಟದ್ದು ಆಗುತ್ತೆ ಹಾಗೆ ಇವ್ರನ್ನ ಯಾರು ಮಾಡ್ತಾರೆ ಅಂದ್ರೆ ಸಣ್ಣ ಸಣ್ಣವ್ರು ಈಗ ನಾವೇನು ತಿಳುವಳಿಕೆ ಇಲ್ ಹೋದವ್ರು ಅಥವಾ ವಯಸ್ಸಿನಲ್ಲಿ ಚಿಕ್ಕನವರು ಚಿಕ್ಕವರು ಅಂತ ಹೇಳ್ತೇವಲ್ಲ ಅಂತವ್ರು ದೊಡ್ಡ ದೊಡ್ಡವ್ರನ್ನ ಅನುಕರಣೆ ಮಾಡ್ತಾರೆ ಗಮನಿಸಿ ಮನೆಗಳ ಸಣ್ಣ ಮಕ್ಕಳು ಕೂಡ ಇದನ್ನ ಅನುಕರಣೆ ಮಾಡ್ತಾರೆ ಒಂದು ಸಣ್ಣ ಮಗುನ ಮುಂದೆ ಒಂದೆರಡು ಎರಡೂವರೆ ಮೂರು ವರ್ಷದ ಮಗುನ ಮುಂದೆ ನೀವೊಂದ್ ಬೀಡಿನ ಸಿಗರೇಟ್ ಸೇದು ಬಿಸಿ ಹಾಕಿದ್ರೆ ಆ ಮಗುಗೇನು ಅರಿವಿರಲ್ಲ ನಾನು ಬೀಡಿ ಸೇಬೇಕು ಸಿಗರೇಟ್ ಸೇದಬೇಕು ಅಂತ ಹೇಳಿ ಆದ್ರೆ ಆ ಮಗು ಎತ್ತ ಬಾಯಿಗೆ ಹಾಕುತ್ತೆ ಹಾಗೆ ನಾವು ಹಿರಿಯರು ಅಂತಕ್ಕಂಥವ್ರು ಒಳ್ಳೆಯವರು ಅಂತ ನಾವು ಸಮಾಜಕ್ಕೆ ಒಳ್ಳೊಳ್ಳೆ ಸಂದೇಶಗಳನ್ನ ಒಳ್ಳೆತನಕ್ಕೆ ನಾವು ಪ್ರಯತ್ನ ಮಾಡಿದಾಗ ಆವಾಗ ನಾವು ರಾಮರಾಜ್ಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ನಾವು ನಮಗೆ ಹಾಕ್ಬೇಕು ಈಗೇನಾಗಿದೆ ನಮ್ಮ ಪರಿಸ್ಥಿತಿ ಕೆಲವು ಕೆಟ್ಟದನ್ನು ನೋಡಿ ನಮಗೆ ಹಾಕ್ಬೇಕು ಏನು ಇವತ್ತಿನ ದಿವಸ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ತು ಮೂರನೇ ವರ್ಷದ ಶ್ರೀರಾಮ ಶೋಭಾಯಾತ್ರೆ ಶಿಟ್ಲಿಘಟ್ಟದಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೆಯಲಿದೆ ಇದೊಂದು ಇತಿಹಾಸವೇ ಅಂತ ಹೇಳ್ಬೋದು ಇದಕ್ಕೆ ಕಾಡಿಮೂರ್ತಾಗಿರ್ತಕ್ಕಂತಹ ಎಲ್ಲ ನಮ್ಮ ತಾಲೂಕಿನ ಹಿಂದೂ ಬಾಂಧವರಿಗೆ ವಿಶೇಷವಾಗಿ ಅನ್ನದಾತರು ಅವರು ವಿಶೇಷವಾದಂತಹ ಒಂದು ನಮಗೆ ಸಪೋರ್ಟನ್ನು ಸಸಿರ್ತಾರೆ ಏನೋ ಈ ಹಿಂದೆ ನಡೆದಿತ್ತು ಶ್ರೀರಾಮ ಶೋಭಾಯಾತ್ರೆ ಅದಕ್ಕೆ ನಾವು ಹೋಲಿಕೆಯನ್ನು ಮಾಡಿದಾಗ ಈ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ವಿಶೇಷವಾಗಿ ನಮ್ಮ ಹಳ್ಳಿ ಭಾಗದ ಜನ ಅದರಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷ ಅದರಂತೆ ಇದಕ್ಕೆ ಹಗಲಿರಳು ದುಡಿದಿರ್ತಕ್ಕಂತಹ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಹಾಗೂ ಬಹಿರಂಗ ಕಳದ ಎಲ್ಲ ಪದಾಧಿಕಾರಿಗಳು ರಾತ್ರಿ ಹಗಲು ಕಷ್ಟಪಟ್ಟಿದ್ದಾರೆ ನಾನು ಕೇಳ್ಪಟ್ಟೆ ಶಿಡ್ಲಘಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲು ತುಂಬ ಅಡೆತಡೆಗಳು ಇದ್ದವು ಕೇವಲ ಒಂದು ತಿಂಗಳ ಸಮಯಾವಕಾಶದಲ್ಲಿ ಈ ಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ ಯಾಕಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಹಿರಂಗ ದಳದ ಪದಾಧಿಕಾರಿಗಳನ್ನು ಹೊಸದಾಗಿ ನೇಮಕ ಮಾಡೋದ್ರ ಮುಖಾಂತರ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರೆಲ್ಲ ಪದಾಧಿಕಾರಿಗಳಿದ್ದಾರೆ ಅವರು ವಿಶೇಷವಾದಂತಹ ಒಂದು ಆಸಕ್ತಿಯನ್ನು ಕೊಂಡಿರ್ತಾರೆ ಅವರಿಗೆ ಸುಮಾರು ಬೆದರಿಕೆ ಕರೆಗಳು ಬಂದಿದ್ದಾವೆ ಯಾರು ತಾಲೂಕಿನಲ್ಲಿ ಇರ್ತಕ್ಕಂಥ ಪದಾಧಿಕಾರಿ ಬೆದರಿಕೆ ಕರೆಗಳು ಬಂದಿದ್ದಾವೆ ಹೇಗೆ ಮಾಡ್ತೀವಿ ನಿಮ್ಮ ಕೈಲಾಗುತ್ತಾ ನೀವು ಮಾಡಿದ್ರೆ ಮುಂದಕ್ಕೆ ನಿಮಗೆ ಕಷ್ಟ ಆಗುತ್ತೆ ಈ ಥರದ ಬೆದರಿಕೆ ಕರೆಗಳು ಬಂದಿದೆ ಆದರೆ ಅವರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಏನಪ್ಪಾ ಅಂತ ಅಂದರೆ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಜೊತೆಗೆ ತಾಲೂಕಿನ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ ಎಲ್ಲ ಮುಖಂಡರನ್ನು ಇದರೊಂದಿಗೆ ಜೋಡಿಸೋದ್ರ ಮುಖಾಂತರ ಪ್ರತಿ ಪಂಚಾಯಿತಿಯವರು ಅವರು ಬೈಠಕುಗಳು ಮಾಡಿದ್ದಾರೆ ಪ್ರತಿ ದೇವಸ್ಥಾನದಲ್ಲೂ ಅವರು ಬೈಟಕಗಳು ಮಾಡಿದ್ದಾರೆ ಇದರ ಮುಖೇನ ಇವತ್ತಿನ ದಿವಸ ಎಲ್ಲರೂ ಹೇಳ್ತಾ ಇದ್ದಾರೆ ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರು ಏನು ಇವತ್ತಿನ ದಿವಸ ಅದಕ್ಕೊಂದು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ಇದೊಂದು ಇತಿಹಾಸವೇ ಸರಿ ಏನು ನಾವು ಹನುಮಂತಪುರ ಗೇಟಲ್ಲಿ ನಾವು ಶುರು ಮಾಡಿದಾಗ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಶುರುವಾಗಬೇಕಾಗಿತ್ತು ಹನ್ನೊಂದು ಗಂಟೆ ಆದಾಗ ಕೇವಲ ಒಂದು ಐನೂರು ಸಂಖ್ಯೆ ಮಾತ್ರ ಇತ್ತು ಆದರೆ ಹನ್ನೊಂದುವರೆ ಹೊತ್ತಿಗೆ ಹಳ್ಳಿ ಭಾಗದಿಂದ ಜನಗಳು ಸಾವಿರಾರು ಸಂಖ್ಯೆಯಲ್ಲಿ ಹರಿದು ಬಂದರು ಅದನ್ನು ನೋಡಿದಂತಹ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜಿರಂಗ ಹೇಳ್ತಾ ಇದ್ದರು ಲೂ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಬೇಕು ಆ ಭಾಗದಿಂದ ನಾವು ಮೆರವಣಿಗೆ ಬರ್ತೀವಿ ಅಂತ ಹೇಳಿದ್ರೆ ನಾವು ವಿಶೇಷವಾದಂತಹ ಒಂದು ಸಂಖ್ಯೆಯನ್ನು ಸೇರಿಸಿ ಮಾಡಬೇಕು ಅಂತಿದ್ದು ನಾವು ಏನು ಸಂಖ್ಯೆಯನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಮೂರು ಪಟ್ಟು ಜಾಸ್ತಿ ಸಂಖ್ಯೆ ಸೇರಿದೆ ಅಂತ ಈಗ ಗೊತ್ತಾಗುತ್ತೆ ವಿಶೇಷವಾಗಿ ನಮ್ಮ ಭಾರತದಲ್ಲಿ ವಿಶ್ವದಲ್ಲಿಯೇ ಹಿಂದೂಗಳಿರ್ತಕ್ಕಂಥ ದೇಶ ಯಾವುದಾದ್ರೂ ಇದ್ದರೆ ಅದು ನಮ್ಮ ಭಾರತ ಆ ಭಾರತದಲ್ಲಿ ನಮ್ಮ ಹಿಂದೂಗಳನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಹಿಂದುತ್ವವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಸನಾತನ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಹಿಂದೂ ಬಾಂಧವರು ಇವತ್ತು ದಿವಸ ಒಟ್ಟಾಗಿ ಸುಮಾರು ಐದು ಕಿಲೋಮೀಟರ್ಗಳ ಕಾಲ್ನಡಿಗೆ ಮೊದಲು ನಾವು ಶುರು ಮಾಡಿದಾಗ ಬಿಸಿಲಿತ್ತು ತದನಂತರ ಮಳೆ ಬಂತು ಆದರೆ ಒಬ್ಬ ಒಬ್ಬ ಹಿಂದೂ ಕಾರ್ಯಕರ್ತನೂ ಜಗ್ಲಿಲ್ಲ ಮಳೆಯಲ್ಲೂ ನೆನೆಯೋ ನೆಂದರೂ ಸಹ ಮಳೆಯನ್ನು ಲೆಕ್ಕಿಸದೆ ಬಿಸಿಲನ್ನು ಲೆಕ್ಕಿಸದೆ ಇವತ್ತಿನ ದಿವಸ ನಮ್ಮ ಪುರುಷೋತ್ತಮ ಶ್ರೀರಾಮನ ಒಂದು ಯಾತ್ರೆಯನ್ನು ಇವತ್ತು ನಾವು ಮುಗಿಸಿರ್ತೀವಿ ಇದಕ್ಕೆ ದಿವ್ಯ ಸಾನ್ನಿಧ್ಯಗಳನ್ನು ನಮ್ಮ ಮಂಗಳಾನಂದ ಸ್ವಾಮೀಜಿಗಳು ವಹಿಸಿರ್ತಾರೆ ಹಾಗೂ ವಾಗ್ಮಿಗಳು ಹಾಗೂ ಚಿಂತಕರು ಆಗಿರ್ತಕ್ಕಂತಹ ಸೂರ್ಯಪದೇ ಚಕ್ರವರ್ತಿಯವರು ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಅವರು ವೇದಿಕೆ ಕಾರ್ಯಕ್ರಮಕ್ಕೆ ಬರುವುದಕ್ಕಿಂತ ಮುಂಚೆ ತುಂಬ ಮಳೆ ಇತ್ತು ಆದರೂ ನಮ್ಮ ಹಿಂದೂ ಬಾಂಧವರು ಯಾರೂ ಜಗಲಿಲ್ಲ ಆ ಮಳೆಯಲ್ಲೇ ಇಲ್ಲ ನಾವು ಸೂರ್ಯ ಚಕ್ರವರ್ತಿಯವರ ಒಂದು ಭಾಷಣವನ್ನು ಕೇಳಲೇಬೇಕು ಸ್ವಾಮೀಜಿಗಳ ಒಂದು ಆಶೀರ್ವಚನವನ್ನು ಕೇಳಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸುಮಾರು ಜನ ನಮ್ಮ ತಾಯಿಂದರ ಸಮೇತ ಮಳೆಯಲ್ಲೇ ಕೂತರು ದೇವರ ಒಂದು ಆಶೀರ್ವಾದವೇನೋ ಅವರು ಅತಿಥಿಗಳು ಬರುವ ವೇಳೆಗೆ ಆ ಮಳೆಯನ್ನು ನಿಲ್ತು ಹಾಗೂ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸ್ಕೊಳ್ಳಿಕ್ಕೆ ಆ ಶ್ರೀರಾಮಚಂದ್ರ ನಮ್ಮ ಶಿಡ್ಲಿಘಟ್ಟ ಜನತೆಗೆ ಆಶೀರ್ವಾದ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ವಿಶೇಷವಾದಂಥ ಕಾರ್ಯಕ್ರಮ ಹಾಗೂ ಇದನ್ನು ಇದೇ ರೀತಿಯಾಗಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಲು ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಸಾಧು ಅವರು ಸುಮಾರು ಎರಡು ದಿನಗಳಿಂದ ನಗರದಲ್ಲಿ ಪಥಸಂಚಲನ ಮಾಡೋದ್ರ ಮುಖಾಂತರ ಕೇವಲ ಯಾವುದೋ ಅವರಿಗೆ ವಸತಿ ಸೌಕರ್ಯನೂ ಇರಲಿಲ್ಲ ಒಂದು ಚೌಲ್ಟ್ರಿಯಲ್ಲಿ ಉಳ್ಕೊಂಡು ಅವರಿಗೆ ಯಾವುದೇ ಆತಿಥ್ಯನೂ ಸರಿಯಾಗಿರಲಿಲ್ಲ ಆದರೂ ಸಹ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಶಿಕ್ಲಘಟ್ಟದಲ್ಲಿ ನೆರವೇರಿಸಬೇಕು ಯಾವುದೇ ಒಂದು ಅಡೆತಡೆಗಳು ಆಗಬಾರ್ದು ಘಟನೆಗಳು ನಡೀಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಪೊಲೀಸ್ ಇಲಾಖೆ ನಮಗೆ ಸಂಪೂರ್ಣ ಸಹಕಾರ ಕೊಡ್ತು ಅವರು ನಮ್ಮ ಜೊತೆ ಐದು ಕಿಲೋಮೀಟರ್ಗಳ ಕಾಲ್ನಡಿಗೆಯಲ್ಲಿ ನಡೆದು ಅವರು ಸಹ ಮಡೆಯಲ್ಲಿ ನೆಂದರು ಆದರೂ ಸಹ ಉರದೆ ಅತ್ಯಂತ ಯಶಸ್ವಿಯಾಗಿ ಇವತ್ತು ದಿವಸ ಶಿವಗಡ್ಡದಲ್ಲಿ ಶ್ರೀರಾಮ ಶೋಭಾಯಾತ್ರೆಯನ್ನು ನೆರವೇರಿಸೋದಕ್ಕೆ ಅವರು ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ ಹಾಗಾಗಿ ನಾವು ವಿಶೇಷವಾಗಿ ನಮ್ಮ ಶಿಂಗ್ಗಢ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿಂದೂ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಇನ್ನೂ ವಿಶೇಷವಾಗಿ ಈ ಶೋಭಾಯಾತ್ರೆಯನ್ನು ಆಚರಣೆ ಮಾಡೋದ್ರ ಮುಖಾಂತರ ನಮ್ಮ ಹಿಂದೂಗಳ ಒಂದು ಮನಸ್ಥಿತಿಯನ್ನು ಗಟ್ಟಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಈ ಮುಖಾಂತರ ನಾನು ಒಬ್ಬ ಹಿಂದುವಾಗಿ ನಮ್ಮ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ತಿಗೆ ಧನ್ಯವಾದಗಳನ್ನು